ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಇಡೀ ವಿಧಾನಸಭಾ ಕ್ಷೇತ್ರ, ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತಾರು ಸಾವಿರ ಲೀಡ್ ಬಂದಿರೋದು ನಮಗೆ ನಮ್ಮೆಲ್ಲರಿಗೂ ನಮ್ಮ ಪಕ್ಷದ ಈ ಈ ಭಾಗದ ಶಕ್ತಿ ಕೇಂದ್ರ ಅಧ್ಯಕ್ಷರು, ರೇವಪ್ಪರು, ಧರ್ಮಣ್ಣರು, ಇನ್ನು ಅನೇಕ ಪಕ್ಷದ ಕಾರ್ಯಕರ್ತರು ಈ ಭಾಗದಲ್ಲಿ ಕೆಲಸ ಮಾಡಿದರು. ಆದರೆ ಸಾಗರ ವಿಧಾನಸಭಾ ಕ್ಷೇತ್ರ ಇಪ್ಪತ್ತಾರುವರೆ ಸಾವಿರ ಬಂದಿದ್ರ ಜೊತೆ ಖುಷಿ ಜೊತೆಗೆ ಅನಂತಪುರ ನಮ್ಮ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಯಾವಾಗಲೂ ಸ್ವಲ್ಪ ಕಾಂಗ್ರೆಸ್ ಲೀಡಿಂಗ್ ಇರೋಂಥ ಕ್ಷೇತ್ರ. ಯಾವಾಗಲೂ ಹೋದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ನಾಲ್ಕು ಸಾವಿರ ಲೀಡ್ ಬಂದಾಗಲೂ ಇಲ್ಲಿ ಮೂರುವರೆ ಸಾವಿರ ಲೀಡ್ ಇತ್ತು. ಆದರೆ ಇವತ್ತು ಸುಮಾರು ಒಂದೂವರೆಯಿಂದ ಎರಡು ಸಾವಿರ ಅಷ್ಟು ಲೀಡ್ ಬಿ ಜೆ ಪಿ ಬಂದಿದೆ. ಅದಕ್ಕೋಸ್ಕರ ಸಾಗರ ವಿಧಾನಸಭಾ ಕ್ಷೇತ್ರದ ಮತದಾರಿ ನಾವು ಅಭಿನಂದಿಸೋ ಜೊತೆಗೆ ವಿಶೇಷವಾಗಿ ನಾವು ಅನಂತಪುರ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಮತದಾರಿಗೆ ನಾವು ನೂತನವಾಗಿ ಆಯ್ಕೆಯಾದಂಥ ಸಂಸದರ ಪರವಾಗಿ, ನಮ್ಮ ಶಕ್ತಿ ಕೇಂದ್ರದ ಪರವಾಗಿ, ಮಾಜಿ ಸಚಿವರ ಹಾಲಪ್ಪನವರ ಪರವಾಗಿ, ಪಕ್ಷದ ಪರವಾಗಿ ನಾವು ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಇನ್ನೊಂದು ಕಡೆ ಬರೋಕ್ಕೆ ಕಾರಣ ಏನಪ್ಪ ಅಂದರೆ, ಇವತ್ತಿನ ಈಗಿನ ಶಾಸಕರ ದುರಾಡಳಿತ, ಭ್ರಷ್ಟಾಚಾರ, ಆಮೇಲೆ ದಬ್ಬಾಳಿಕೆ, ಹಲವಾರು ಕಾರಣಗಳಿಂದ ಜನ ಬೇಸತ್ತಿ ಇವತ್ತು ಸಾಗರ ವಿಧಾನಸಭಾ ಕ್ಷೇತ್ರ ಇಪ್ಪತ್ತಾರು ಸಾವಿರ ಲೀಡ್ ಕೊಟ್ಟಿದ್ದಾರೆ. ಮತ್ತು ನಮ್ಮ ಅಭ್ಯರ್ಥಿಯ ಅಭಿವೃದ್ಧಿಯನ್ನು ನೋಡಿ, ಅವರ ಈ ಶಿವಮೊಗ್ಗ ಜಿಲ್ಲೆ ಒಳಗೆ ಸತತವಾಗಿ ನಾಲ್ಕನೇ ಬಾರಿ ಗೆಲ್ತಾರೆ ಅಂದರೆ ಎಲ್ಲೋ ಒಂದು ಸರಿ ಅಷ್ಟು ಎಲ್ಲ ಜಾತಿಯ ಧರ್ಮದವ್ರನ್ನೂ ಸಹ ವಿಶ್ವಾಸ ಪಡೆದು ಅಭಿವೃದ್ಧಿಯನ್ನು ಮಾಡಿ ಸಾಬೀತುಪಡಿಸೋದಕ್ಕೋಸ್ಕರ ಇವತ್ತು ಸತತವಾಗಿ ನಾಲ್ಕು ಬಾರಿನೂ ಸಹ ಎರಡು ಲಕ್ಷ, ಎರಡೂವರೆ ಲಕ್ಷ ಓಟ್ ಲೀಡಲ್ಲಿ ಮೂರು ಲಕ್ಷ ತನಕ ಲೀಡಲ್ಲಿ ಗೆದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಮತದಾರರು ಒಂದು ಮತ ಮತದಾರರ ಸೆಳೆಯಲ್ಲಿ ಇವತ್ತು ನಮ್ಮ ಅಭ್ಯರ್ಥಿ ಯಶಸ್ವಿ ಆಗಿದ್ದಾರೆ, ಬಿ ಜೆ ಪಿ ಪಕ್ಷನೂ ಸಹ ಯಶಸ್ವಿ ಆಗಿದೆ. ಈಗಿನ ನಿನ್ನೆಯ ಒಂದು ನಮ್ಮ ಈ ಈ ಕ್ಷೇತ್ರದ ಶಾಸಕರು ಒಂದು ನಾನು ಸ್ಟೇಟ್ಮೆಂಟ್ ನೋಡಿದೆ ನಿನ್ನೆ ಯಾವುದೋ ಅಭಿನಂದನೆ ಕಾರ್ಯಕ್ರಮದಲ್ಲಿ ಹೇಳಿದ್ರು, ಈ ಕ್ಷೇತ್ರದಲ್ಲಿ ರಾಘಣ್ಣನ ಮುಖ ನೋಡಿ ಹಾಕಿಲ್ಲ, ಹಾಲಪ್ಪನವ್ರ ಮುಖ ನೋಡಿ ಹಾಕಿಲ್ಲ ಅಂತ. ಆದರೆ ಈ ಕ್ಷೇತ್ರದ ಜನ ಬಿ ಜೆ ಪಿ ಪಕ್ಷ ನರೇಂದ್ರ ಮೋದಿಯವ್ರ ಜೊತೆಗೆ ಅದಕ್ಕಿಂತ ಹೆಚ್ಚಾಗಿ ಈ ಕ್ಷೇತ್ರದ ರಾಘಣ್ಣನ ಅಭಿವೃದ್ಧಿಯನ್ನು ನೋಡಿ ಅವರ ಈ ರೀತಿಯ ಎಲ್ಲ ಸರ್ವ ಜನಾಂಗದವ್ರನ್ನೂ ಸಹ ಒಟ್ಟಿಗೆ ಒಯ್ಯುವಂಥ ಒಬ್ಬ ಅಭ್ಯರ್ಥಿ ಬೇಕು ಅಂತೇಳಿ ಎಲ್ಲ ಕ್ಷೇತ್ರದಲ್ಲೂ ಲೀಡ್ ಕೊಟ್ಟಿದ್ದಾರೆ. ಜೊತೆಗೆ ಸಾಗರ ವಿಧಾನಸಭಾ ಕ್ಷೇತ್ರ ಅಂತ ಬಂದಾಗ ಸನ್ಮಾನ್ಯ ಶ್ರೀ ಮಾಜಿ ಸಚಿವರು ಹಾಲಪ್ಪನವರ ಅಭಿವೃದ್ಧಿಯನ್ನು ನೋಡಿ ಅವರ ನಾಯಕತ್ವವನ್ನು ಸಹ ಒಪ್ಪಿ ಇವತ್ತು ಹೋದ ಬಾರಿಗಿಂತ ಈ ಸರಿ ಇನ್ನೂ ಎರಡೂವರೆ ಸಾವಿರ ಓಟು ವಿಧಾನಸಭಾ ಕ್ಷೇತ್ರ ಜಾಸ್ತಿ ಕೊಟ್ಟಿದ್ದಾರೆ. ಇವ್ರು ನೋಡೇ ಓಟ್ ಹಾಕಿರೋದು. ಆದರೆ ತಮಗೆ ಏನಾದ್ರು ಮೊನ್ನೆ ಚುನಾವಣೆಯಲ್ಲಿ ಅದು ತಮಗೆ ಅನ್ವಯ ಆಗುತ್ತೆ, ಅನ್ವಯ ಆಗುತ್ತೆ. ಈಗ ಈ ಕ್ಷೇತ್ರ ಶಾಸಕರಿಗೆ ಸಿದ್ದರಾಮಯ್ಯನ ಕಾಂಗ್ರೆಸ್ ನೋಡಿ ನಿಮ್ಗೆ ಓಟ್ ಹಾಕಿದೆ ಅಂದ್ಬಿಟ್ರೆ, ಯಾವುದೇ ಕಾರಣಕ್ಕೂ ನೀವು ಅಭಿವೃದ್ಧಿ ಮಾಡಿದಿರಿ, ಈ ತಾಲೂಕು ಮುಂದೆ ಅಭಿವೃದ್ಧಿ ಮಾಡ್ತಾರೆ ಅಂತಲೂ ಯಾವುದೇ ಕಾರಣಕ್ಕೂ ನಿಮಗೇನು ಓಟ್ ಹಾಕಿದ್ದಲ್ಲ. ನಾವೆಲ್ಲರೂ ನಾವು ಪರಮಣ್ಣ ಇರ್ತಾರಲ್ಲ, ಸಾಕಷ್ಟು ಕಾವರ್ ತಿಮ್ಮಪ್ಪನವರು ಜೊತೆಗೆ ಪಾರ್ಟಿ ಸಂಘಟನೆ ಮಾಡಿಟ್ಟಿದ್ವು, ಪಕ್ಷ ಕಟ್ಟಿ ಬೆಳೆಸಿಟ್ಟಿದ್ವು. ರಾಜನಂದಿನಿ ಅವರು, ಜಯಂತ್ ಅವರು, ಹಾಕ್ರೆ ಮಲ್ಲಿಕಾರ್ಜುನ ಅವರು, ಈ ರೀತಿಯ ಅನೇಕ ಮುಖಂಡರುಗಳೆಲ್ಲ ಪಾರ್ಟಿ ಕಟ್ಟಿ ಸಂಘಟನೆ ಮಾಡಿಟ್ಟಿದ್ವು. ಆ ಇದರಲ್ಲಿ ತಾವು ಹದಿನಾರು ಸಾವಿರ ಓಟ್ ಲೀಡಲ್ಲಿ ಗೆದ್ರಿ ಅಷ್ಟೇ. ಹಾಗಾಗಿ ನಿಮಗೆ ಬೇಕಾದ್ರೆ ಈ ಈ ಮಾತು ಅನ್ವಯ ಆಗುತ್ತೆ, ನಿಮ್ಮ ಮುಖ ನೋಡಿ ಹಾಕಿದ್ರೆ. ಇಲ್ಲಿ ಬಿ ಜೆ ಪಿ ಒಳಗೆ ಸನ್ಮಾನ್ಯ ಹಾಲಪ್ಪನವರ ನಾಯಕತ್ವ, ರಾಘಣ್ಣರ ವ್ಯಕ್ತಿತ್ವ, ಅಭಿವೃದ್ಧಿ ನೋಡಿ ಮೋದಿ ಅವರು ಮತ್ತು ಬಿ ಜೆ ಪಿ ಪಕ್ಷವನ್ನು ನೋಡಿ ಹಾಕಿ ಅತಿ ಹೆಚ್ಚಿನ ಲೀಡಲ್ಲಿ ಗೆಲ್ಲಿಸಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಬರೋಂಥ ಎಲ್ಲ ಚುನಾವಣೆಗಳಲ್ಲೂ ಸಹ ಮತದಾರರು ಪಡ ತಕ್ಕ ಪಾಠ ಕಲಿಸ್ತಾರೆ. ಆಮೇಲೆ ಇವತ್ತಿನ ಮರಳು ಲಾರಿಯಲ್ಲಿ ತೊಂದರೆ ಕೊಡೋವಂಥದ್ದು, ಅಧಿಕಾರಿಗಳಿಗೆ ಕಿರುಕುಳ ಕೊಡ್ತಾ ಇರೋ ತಾವು ದಬ್ಬಾಳಿಕೆ, ಆಮೇಲೆ ಮಣ್ಣರಿಗೆ, ಕಲ್ಲರಿಗೆ, ಈ ರೀತಿಯ ಈ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಕಿರುಕುಳ ಆಗಿದೆ ಶಿವಮೊಗ್ಗ ಜಿಲ್ಲೆ ಒಳಗೆ. ಪೊಲೀಸ್ ಇಲಾಖೆ ಅಂತೂ ಎಲ್ಲ ಒಂದು ಕಡೆ ನಿಮ್ಮನ್ನ ನಾವು ಹೇಳ್ದಂಗೆ ಕೇಳಿಲ್ಲ ಅಂದರೆ ಅಥವಾ ವಿರೋಧ ಪಕ್ಷದವರಿಗೆ, ಬಿ ಜೆ ಪಿ ಪಕ್ಷದವರಿಗೆ ನೀವು ಕೇಸ್ ಹಾಕಿಲ್ಲ ಅಂದರೆ ನಿಮ್ಮನ್ನು ಟ್ರಾನ್ಸ್ಫರ್ ಮಾಡ್ತೀನಿ ಅನ್ನೋದು, ಅಥವಾ ನಿಮ್ಮ ಮೇಲೆ ನಾನು ಸುಮ್ಮನೆ ಎಸ್ ಪಿ ಅವರಿಗೆ ಕಂಪ್ಲೇಂಟ್ ಮಾಡ್ತೀನಿ ಅನ್ನೋದು, ಇಲ್ಲ ಹೋಮ್ ಮಿನಿಸ್ಟರ್ ಗಮನಕ್ಕೆ ತರ್ತೀನಿ ಅಂತ ಈ ರೀತಿಯ ದಬ್ಬಾಳಿಕೆಗಳು ನಡೀತಾ ಇದ್ದಾವೆ. ಆದರೆ ಅದು ಇನ್ನು ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡಿ ನಮ್ಮ ಪಕ್ಷದ ಕಾರ್ಯಕರ್ತರು ಯಾವುದೇ ರೀತಿಯ ತೊಂದರೆ ಆದರೂ ಸಹ ನಾವೆಲ್ಲರೂ ಇನ್ನೊಂದು ಪಕ್ಷದಲ್ಲಿ ಮಾಜಿ ಸಚಿವರಾದಂಥ ಹಾಲಪ್ಪನವರಿದ್ದಾರೆ ಮತ್ತು ನಮಗೆ ಸಂಸದರು ಇದ್ದಾರೆ, ನಾವು ಅವ್ರಿಗೆ ಹೋರಾಟ ಮಾಡಿ ರಕ್ಷಣೆ ಕೊಡುವಂಥ ಕೆಲಸ ಮಾಡ್ತೀವಿ. ಜೊತೆಗೆ ಮೊನ್ನೆ ಎಮ್ ಎಲ್ ಸಿ ಚುನಾವಣೆ ನಡೀತು, ಎಲ್ಲ ಬುದ್ಧಿಜೀವಿಗಳ ಚುನಾವಣೆ. ಆದರೆ ಬುದ್ಧಿಜೀವಿಗಳ ಚುನಾವಣೆಯಲ್ಲಿ ಮೊನ್ನೆ ಅತಿ ಹೆಚ್ಚಿನ ಈ ಈ ಕ್ಷೇತ್ರ ನಮ್ಮ ಶಿವಮೊಗ್ಗ ಜಿಲ್ಲೆಯ ಜಿಲ್ಲೆಯವರಂಥ ಪದವೀಧರ ಕ್ಷೇತ್ರಕ್ಕೆ ಧನಂಜಯ ಸರ್ಜಿ ಅವರು ನಿಂತಿದ್ದರು. ನಮ್ಮ ಮೈತ್ರಿ ಅಭ್ಯರ್ಥಿಯಾಗಿ ಶಿಕ್ಷಕರ ಕ್ಷೇತ್ರಕ್ಕೆ ಭೋಜೇಗೌಡರು ನಿಂತಿದ್ದರು. ಅತಿ ಹೆಚ್ಚಿನ ಲೀಡಲ್ಲಿ ಗೆದ್ದಿದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ ಈ ಕಾಂಗ್ರೆಸ್ನ ಪಕ್ಷದ ಸರ್ಕಾರ ದುರಂಕಾರ, ಭ್ರಷ್ಟಾಚಾರ, ದಬ್ಬಾಳಿಕೆ ಇವುಗಳೆಲ್ಲವೂ ಸಹ ಜನ ನೋಡಿ ರೋಷ ಹೋಗಿದ್ದಾರೆ. ಆ ಕಾರಣಕ್ಕೋಸ್ಕರ ಇವತ್ತು ನಮ್ಮ ಬಿ ಜೆ ಪಿ ಪಕ್ಷಕ್ಕೆ ಅತಿ ಹೆಚ್ಚಿನ ಬೆಂಬಲವನ್ನು ಕೊಟ್ಟಿದ್ದಾರೆ. ನಾವು ಆ ಬೆಂಬಲ ಕೊಟ್ಟೋದಕ್ಕೆ ನಾವು ಸಹ ಮತದಾರರಿಗೆ ಅಷ್ಟೇ ಚಿರಋಣಿಯಾಗಿದ್ದು, ಮುಂದಿನ ದಿನಗಳಲ್ಲೂ ಸಹ ನಾವು ಇನ್ನೂ ಹೆಚ್ಚಿನ ಮತದಾರರ ಹತ್ತಿರ ಹೋಗಿ ಅವರ ಕಷ್ಟ ಸುಖಗಳಿಗೆ ನಾವು ಸ್ಪಂದಿಸಿ ಪಕ್ಷ ಸಂಘಟನೆ ಮಾಡುವಂಥ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಈ ಸರ್ಕಾರದವರು ಸ್ಥಳೀಯ ಸಂಸ್ಥೆ ಚುನಾವಣೆಗಳನ್ನು ಸಹ ಆದಷ್ಟು ಶೀಘ್ರವಾಗಿ ಮಾಡಬೇಕು. ಯಾಕೆಂದರೆ ಇವತ್ತು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿ ಜನಪ್ರತಿನಿಧಿಗಳು ಇದ್ದಿದ್ರೆ ಇವತ್ತು ಸ್ಥಳೀಯವಾಗಿ ಜನರಿಗೆ ಎಲ್ಲೋ ಒಂದು ಕಡೆ ಸಿಕ್ಕಿ ಅನುಕೂಲ ಆಗೋದು. ಪ್ರತಿಯೊಬ್ಬರೂ ಸಹ ಶಾಸಕರ ಹತ್ರ ಹೋಗಿ, ಮಂತ್ರಿಗಳ ಹತ್ರ ಹೋಗಿ ಕೆಲಸ ಮಾಡ್ಸೋಕ್ಕಾಗಲ್ಲ.
ಈ ಸರ್ಕಾರಗಳು ಬಂದಂಥವ್ರು ಹೈಕೋರ್ಟು ನಿರ್ದೇಶನ ಕೊಟ್ಟಿದೆ, ಮೂರು ತಿಂಗಳೊಳಗೆ ಚುನಾವಣೆ ಮಾಡಬೇಕು ಅಂತ. ಈಗಾಗಲೇ ಆರು ತಿಂಗಳು ಆ ಕೋರ್ಟು ಹೇಳಿದಕ್ಕೂ ಸಹ ಇವರು ಗೌರವ ಕೊಡ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ಈಗ ಮುಂದಿನ ದಿನಗಳಲ್ಲಿ ಏನಾದ್ರು ತಕ್ಷಣವೇ ಸ್ಥಳೀಯ ಚುನಾವಣೆಗಳನ್ನು ಮಾಡದೆ ಹೋದರೆ ನಾವು ಇಡೀ ರಾಜ್ಯಾದ್ಯಂತ ಇದನ್ನು ಈ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ. ಯಾಕಂದರೆ ಸಾಕಷ್ಟು ಸ್ಥಳೀಯ ಸಮಸ್ಯೆಗಳು ಸಾಕಷ್ಟು ಇದ್ದಾವೆ. ಆದರೆ ಆ ಸ್ಥಳೀಯ ಸಮಸ್ಯೆಗಳನ್ನು ಪಾಪ ಜನರಿಗೆ ಹೇಳ್ಕೊಳ್ಳೋಕ್ಕೆ ಯಾರೂ ಸಹ ಸ್ಥಳೀಯವಾಗಿ ಜನಪ್ರತಿನಿಧಿಗಳು ಇಲ್ದಂಗೆ ಆಗಿದೆ. ಆ ಕಾರಣಕ್ಕೋಸ್ಕರ ಇವತ್ತು ನಮಗೆ ತಕ್ಷಣವೇ ಇಡೀ ರಾಜ್ಯಾದ್ಯಂತ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಮಾಡಬೇಕು. ಇನ್ನೊಂದು ಕಡೆ ಪಾಪ ನಮ್ಮ ಗೌರವಯುತವಾಗಿದ್ದರು ನಮ್ಮ ಕಾಗೋಡು ತಿಮ್ಮಪ್ಪನವರು ಎರಡು ಸಾವಿರದ ಹದಿನೆಂಟರಲ್ಲಿ ಸೋತರು ಸಹ ಅವರು ಸುಮಾರು ಎರಡು ಸಾವಿರದ ಹದಿನೆಂಟು ಎರಡು ಸಾವಿರದ ಹದಿನೆಂಟರಲ್ಲಿ ಸೋತರು. ಅದ್ರ ಹಿಂದೆ ಎರಡು ಸಾವಿರದ ನಾಲ್ಕರಿಂದ ಹದಿಮೂರು ತನಕ ಸೋತಿದ್ರು. ಅದ್ರ ಹಿಂದೆ ಸಾಕಷ್ಟು ಸರಿ ಸೋತಿದ್ರು, ಗೆದ್ದಿದ್ರು. ಆದರೆ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಪಕ್ಷ ಅನ್ನೋದು ತಿಮ್ಮಪ್ಪನವ್ರಿಗೆ ಒಂದು ಗೌರವ ಕೊಟ್ಟಿತ್ತು. ಅವು ಕಾಗೋಡು ತಿಮ್ಮಪ್ಪನವರು ಸಹ ಪಾರ್ಟಿ ಬಗ್ಗೆ ಅಷ್ಟೇ ಗೌರವ ಇತ್ತು, ಅವ್ರನ್ನ ಅದೇ ರೀತಿಯಲ್ಲಿ ನಡೆಸಿ ಬಂದರು. ಆದರೆ ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯಾವಾಗ ಚುನಾವಣೆ ಆಗಿ ಈ ಶಾಸಕರು ಗೆದ್ದರು, ಪಾಪ ಕಾಗೋಡು ತಿಮ್ಮಪ್ಪನವ್ರನ್ನ ಎಲ್ಲೋ ಒಂದು ಕಡೆ ಕಡೆಗಣಿಸಿ ಅವ್ರನ್ನ ಕಿಮ್ಮತ್ತು ಗೌರವ ಇಲ್ದಂಗೆ ಕೂರಿಸ್ಬಿಟ್ರು. ಅದು ನಮ್ಮ ಇಡೀ ಕ್ಷೇತ್ರದ ಜನರಿಗೆ ಅದು ಭಾಳ ಬೇಸರ. ಯಾಕಂದರೆ ಅವತ್ತು ಅವರು ಪಾರ್ಟಿ ಪಕ್ಷ ಹಿಂದೆ ಎಲ್ಲರಿಗೂ ಈ ಕ್ಷೇತ್ರದ ಅಭಿವೃದ್ಧಿ ಮಾಡಿದಂಥವ್ರು. ಈ ಜಿಲ್ಲೆ ಒಳಗೆ ಬಂಗಾರಪ್ಪನವರು, ಕಾಗೋಡು ತಿಮ್ಮಪ್ಪನವರು, ಯಡಿಯೂರಪ್ಪನವರು ಅಂದರೆ ಅವರು ಈ ಒಂದು ಈ ರಾಜ್ಯದ ಒಂದು ನಾಯಕರು ಅಭಿವೃದ್ಧಿ ಮಾಡೋ ವಿಚಾರ. Shivamogga ಜಿಲ್ಲೆ ಅಂತ ಬಂದಾಗ ಅವರು ಯಾವುದೇ ಜಾತಿ ಧರ್ಮ ನೋಡದೆ ಅಭಿವೃದ್ಧಿ ಮಾಡಿದಂಥವ್ರು. ಹಾಗಾಗಿ ಇಂಥವರೆಲ್ಲ ಯಾವತ್ತೂ ಸಕ್ರಿಯವಾಗಿ ಇರಬೇಕು. ಆದರೆ ಈಗ ಈ ಕ್ಷೇತ್ರದಲ್ಲಿ ಶಾಸಕರು ಗೆದ್ದ ಮೇಲೆ ಆ ಕಾಗೋಡು ತಿಮ್ಮಪ್ಪನವ್ರನ್ನ ಜೀರೋ ಮಾಡಿಟ್ಟು, ಇಲ್ಲ ನಾನೇ ಈ ಕಾಂಗ್ರೆಸ್ ಪಕ್ಷ ಕಟ್ಟಿದವ, ನಾನೇ ಈ ಕ್ಷೇತ್ರನ ಅಭಿವೃದ್ಧಿ ಮಾಡಿದವ, ನನ್ನ ಬಿಟ್ಟರೆ ಮತ್ತೆ ಯಾರು ಮಾಡ್ದಾರ ಅಂತ. ಆದರೆ ಕಾಗೋಡು ತಿಮ್ಮಪ್ಪನವ್ರ ನಂತರ ಇವತ್ತೇನಾದ್ರು ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಅಭಿವೃದ್ಧಿ ಮಾಡಿದ್ರೆ ಅದು ಹಾಲಪ್ಪನವರು. ಈಗಲೂ ಏನಾರು ಅವ್ರು ಗುದ್ಲಿ ಪೂಜೆ ಮಾಡ್ತಾ ಇದ್ದಾರೆ, ಅದೇನಾರು ಕಾಮಗಾರಿ ನಡೆಸ್ತಾ ಇದ್ದಾರೆ ಅಂದರೆ ಅದು ಸನ್ಮಾನ್ಯ ಹಾಲಪ್ಪನವರೇ. ಇವ್ರು ಏನಾದ್ರು ಎಷ್ಟು ತಂದಿದ್ದಾರೆ ಅಂತ ಹೇಳಿ ಒಂದು ಲೀಸ್ಟ್ ನಿಮ್ಮ ಪತ್ರಕರ್ತರ ಮುಖಾಂತರನೇ ಕೊಟ್ಬಿಡ್ಲಿ, ನಾನು ಇಷ್ಟು ಕೋಟಿನ ಸಾಗರ ವಿಧಾನಸಭಾ ಕ್ಷೇತ್ರ ತಂದಿನಿ ಅಂತ. ಐದು ಕೋಟಿ ಹತ್ತು ಕೋಟಿ ಅವೆಲ್ಲ ಶಾಸಕರಿಗೆ ಅನುದಾನ ಬರೋದು ಅದು ಸಹಜ, ಅದು ಎಲ್ಲರಿಗೂ ಗೊತ್ತು, ಸಣ್ಣ ಗ್ರಾಮ ಪಂಚಾಯತಿ ಮೆಂಬರ್ಗೂ ಗೊತ್ತಿದೆ. ಆದರೆ ಹಾಲಪ್ಪನವ್ರು ಸುಮಾರು ಎರಡು ಸಾವಿರ ಕೋಟಿ ತಂದರು ಐದು ವರ್ಷದಲ್ಲಿ. ಹಾಗಾಗಿ ಐದು ಹತ್ತು ಕೋಟಿ ಇವತ್ತಿನ ಇದಕ್ಕೆಲ್ಲ ಶಾಸಕರ ಅನುದಾನನೇ ಅಲ್ಲ. ಐವತ್ತು ನೂರು ಕೋಟಿ ದೊಡ್ಡ ಯಾವ್ದು ಅಭಿವೃದ್ಧಿ ಕಾಣಂತ ಅಭಿವೃದ್ಧಿಗೆಲ್ಲ ನೂರು ಇನ್ನೂರು ಕೋಟಿ ತಂದಿದ್ರು ಅದನ್ನು ತಮ್ಮ ಮುಖಾಂತರ ಅವರು ಸ್ಪಷ್ಟಪಡಿಸಿದ್ರೆ ನಾವು ಅವರಿಗೆ ಹೌದು ಶಾಸಕರಾಗಿದ್ದಕ್ಕೆ ಜನ ಓಟ್ ಕೊಡೋದಕ್ಕೆ ನಾವು ಅವರಿಗೆ ಅಭಿನಂದನೆ ಕೊಡ್ತೀವಿ. ನಾಲ್ಕು ಬಾರಿ ಗೆದ್ದಂಥ ನಮ್ಮ ಜಿಲ್ಲೆಯ ಸಂಸದ ರಾಘಣ್ಣವರಿಗೆ ಎಲ್ಲರ ನಿರೀಕ್ಷೆ ಏನಿತ್ತು ಅಂದರೆ ಈ ಸರಿ ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ ಅಂತೇಳಿ. ಆದರೆ ಎಲ್ಲ ಒಂದು ಕಡೆ ನಮ್ಮ ಪಕ್ಷ ಸ್ಪಷ್ಟವಾಗಿ ಬಹುಮತ ಬರದೆ ಎನ್ ಡಿ ಎ ಮೈತ್ರಿಕೂಟ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ ಈ ಬಾರಿ ಮಂತ್ರಿಗಿರಿಗೆ ಅವಕಾಶ ಸಿಕ್ಕಿಲ್ಲ ಅನಿಸುತ್ತೆ. ಆದರೆ ಮುಂದಿನ ದಿನಗಳಲ್ಲಾದರೂ ಸಹ ನಮಗೆ ರಾಘಣ್ಣವರಿಗೆ ಹೈ ಬಿ ಜೆ ಪಿಯ ಪಕ್ಷದ ಹೈಕಮಾಂಡ್ ಅವರು ಮುಂದಿನ ದಿನಗಳಲ್ಲಿ ಅವರಿಗೆ ಮಂತ್ರಿ ಮಾಡಲೇಬೇಕು. ಯಾಕಂದರೆ ಸತತ ಬಾರಿ ಅದು Shivamogga ಜಿಲ್ಲೆಯೊಳಗೆ ಕರ್ನಾಟಕದಲ್ಲಿ ರಾಜಕೀಯ ಶಕ್ತಿ ಕೇಂದ್ರ ಅಂದರೆ ಅದು ಶಿವಮೊಗ್ಗ ಜಿಲ್ಲೆ. ಇಂಥ ಒಂದು ಶಕ್ತಿ ಕೇಂದ್ರದಲ್ಲಿ ಪ್ರ ಪ್ರತಿ ಬಾರಿನೂ ಎರಡು ಮೂರು ಲಕ್ಷ ಓಟ್ ಲೀಡಲ್ಲಿ ಗೆಲ್ತಾ ಬಂದರೆ ಅಂದಾಗ ಅವರ ಸಂಘಟನೆ ಮತ್ತು ಅವರ ಅಭಿವೃದ್ಧಿ. ಹಾಗಾಗಿ ಈ ನಿಟ್ಟಿನಲ್ಲಿ ಪಕ್ಷದ ಹಿತದೃಷ್ಟಿಯಿಂದ ಮತ್ತು ಈ ಈ ಈ ಜಿಲ್ಲೆಯ ಮತದಾರರು ಅವ್ರ ಬಗ್ಗೆ ಇಟ್ಟಿರೋಂಥ ಒಂದು ಅಭಿಮಾನದಿಂದ ಪಕ್ಷದವರು ಅವರಿಗೆ ಮುಂದಿನ ದಿನಗಳಲ್ಲೂ ಸಹ ಮಂತ್ರಿ ಸ್ಥಾನಕ್ಕೆ ಪರಿಗಣಿಸಬೇಕು ಅಂತ ನಮ್ಮೆಲ್ಲರ ಒತ್ತಾಯ.